ದಿನಕ್ಕೊಂದು ಪ್ರಶ್ನೋತ್ತರ ಈ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳ ಕಲಿಕೆಯನ್ನು ಇಮ್ಮಡಿಗೊಳಿಸಬಹುದಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ನಿರ್ವಹಣೆಯನ್ನು ಶ್ರೀ ಸಂಗೊಂಡ ವೈ ಬಿ, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ತಳೆವಾಡ್ ಇವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ತಮ್ಮ ಮಕ್ಕಳಿಗೆ ತಿಳಿಸಿ ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ಒಂದನೇ ಪ್ರಶ್ನೆ, ರಾಸಾಯನಿಕ ಸಮೀಕರಣ ಎಂದರೇನು? ರಾಸಾಯನಿಕ ಕ್ರಿಯೆಯನ್ನು ಸಂಕೇತ ಮತ್ತು ಅಣುಸೂತ್ರಗಳಿಂದ ಸಂಕ್ಷಿಪ್ತವಾಗಿ ನಿರೂಪಿಸುವುದಕ್ಕೆ ರಾಸಾಯನಿಕ ಸಮೀಕರಣ ಎನ್ನುವರು. ಹಾಗೆ ಎರಡನೇ ಪ್ರಶ್ನೆಯನ್ನು ನೋಡಿದಾಗ, ರಾಶಿ ಸಂರಕ್ಷಣಾ ನಿಯಮ ಎಂದರೇನು? ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ರಾಸಾಯನಿಕ ಕ್ರಿಯೆಯ ಉತ್ಪನ್ನಗಳಲ್ಲಿರುವ ಒಟ್ಟು ರಾಶಿಯು ಪ್ರತಿವರ್ತಕಗಳಲ್ಲಿರುವ ಧಾತುಗಳ ಒಟ್ಟು ರಾಶಿಗೆ ಸಮನಾಗಿರಬೇಕು ಅಂತ. ಹಾಗೆ ಮೂರನೇ ಪ್ರಶ್ನೆಯನ್ನು ನೋಡಿದಾಗ, ಮ್ಯಾಗ್ನೀಷಿಯಂ ಪಟ್ಟಿ ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸುವುದು ಅವಶ್ಯಕ, ಕಾರಣ ಕೊಡಿ ಅಂತ ಕೇಳ್ತಾರೆ. ಮ್ಯಾಗ್ನೀಷಿಯಂ ಲೋಹವು ಗಾಳಿಯಲ್ಲಿರುವ ಆಮ್ಲಜನಕದೊಂದಿಗೆ ವರ್ತಿಸಿ ಮ್ಯಾಗ್ನೀಷಿಯಂ ಆಕ್ಸೈಡ್ನ ಕ್ರಿಯಾಶೀಲವಲ್ಲದ ಪದರ ಉಂಟು ಮಾಡಿ ಮ್ಯಾಗ್ನೀಷಿಯಂ ಉರಿಯಲು ಅಡ್ಡಿಪಡಿಸುತ್ತದೆ. ಆದ್ದರಿಂದ ಮ್ಯಾಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು. ಹಾಗೆ ನಾಲ್ಕನೇ ಪ್ರಶ್ನೆ ನೋಡಿದಾಗ, ವಿದ್ಯುತ್ ಆವೇಶದ SI ಏಕಮಾನ ಯಾವುದು? ಕೂಲಂ. ಐದನೇ ಪ್ರಶ್ನೆಗೆ ಬಂದಾಗ, ಫ್ಲೇಮಿಂಗ್ನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ತೋರಿಸುವ ಅಥವಾ ಸೂಚಿಸುವ ದಿಕ್ಕು ಯಾವುದು ಅಂತ. ಅದು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದೆ. ಆರನೇ ಪ್ರಶ್ನೆಗೆ ಬಂದಾಗ, ವಾಹನದ ಹಿನ್ನೋಟ ದರ್ಪಣದಲ್ಲಿ ಉಪಯೋಗಿಸುವ ದರ್ಪಣದ ವಿಧ ಅದು ಪಿನ್ ದರ್ಪಣ. ಹಾಗೆ ಏಳನೇ ಪ್ರಶ್ನೆಯನ್ನು ನೋಡಿ, ಬಿಳಿಯ ಬೆಳಕಿನ ರೋಹಿತ ಎಂದರೇನು? ಬಿಳಿಯ ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿಯನ್ನು ಬಿಳಿಯ ಬೆಳಕಿನ ರೋಹಿತ ಅಂತ ಹೇಳ್ತಾರೆ. ಎಂಟನೇ ಪ್ರಶ್ನೆ, ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಬಳಸುವ ಸಂಯುಕ್ತ ಯಾವುದು? Sodium carbonate. ಹಾಗೆ ಒಂಬತ್ತು ನೋಡಿ ಪ್ರಶ್ನೆ, ರೆಡಾಕ್ಸ್ ಕ್ರಿಯೆ ಎಂದರೇನು ಅಂತ. ಉತ್ತರ, ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಉತ್ಕರ್ಷಣೆಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣೆಗೊಂಡರೆ ಅಂತಹ ಕ್ರಿಯೆಗಳನ್ನು ರೆಡಾಕ್ಸ್ ಕ್ರಿಯೆ ಎನ್ನುವರು ಅಂತ. 10ನೇ ಪ್ರಶ್ನೆ, ಸಸ್ಯಗಳಲ್ಲಿ ಶೋಷಣ ಒತ್ತಡದ ಅಗತ್ಯವೇನು ಅಂತ. ಉತ್ತರ, ನೀರನ್ನು ಎತ್ತರದ ಭಾಗಗಳಿಗೆ ತೆಗೆದುಕೊಂಡು ಹೋಗಲು ಇದು ಸಹಾಯಕವಾಗಿದೆ ಅಂತ.
11ನೇ ಪ್ರಶ್ನೆ ನೋಡಿ, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ತಿಳಿಸಿ ಅಂತದ್ದು. ಉತ್ತರ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರುತ್ತದೆ. ಎರಡನೇದು, ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ ಅಂತ. 12ನೇ ಪ್ರಶ್ನೆ, ನಿಮ್ನ ಅಥವಾ ಪೀನ್ ದರ್ಪಣದ ಸಂಗಮ ದೂರ ಕಂಡುಹಿಡಿಯುವ ಸೂತ್ರ ಯಾವುದು ಅಂತ. 1 by F is equal to 1 by V plus 1 by U. 13, ನಿಮ್ನ ಅಥವಾ ಪೀನ್ ದರ್ಪಣದ ವರ್ಧನೆಯ ಸೂತ್ರ ಕೇಳ್ಯಾರ. M is equal to H dash bar H is equal to minus V by U ಅಂತ. ಹಾಗೆ 14ನೇ ಪ್ರಶ್ನೆಯನ್ನು ತಾವು ಗಮನಿಸಿ, ನಿಮ್ನ ಅಥವಾ ಪೀನ್ ಮಸೂರದ ವರ್ಧನೆ ಕಂಡುಹಿಡಿಯುವ ಸೂತ್ರ ಯಾವುದು ಅಂತ ಕೇಳ್ಯಾರು. ಉತ್ತರ, M is equal to H dash bar H is equal to V by U ಅಂತ. ನೆಕ್ಸ್ಟ್ 14 ಮತ್ತು 13ರಲ್ಲಿ ಏನಾಗಿತ್ತು ನೋಡಿ, ಪೀನ ಅಥವಾ ನಿಮ್ನ ದರ್ಪಣದ ವರ್ಧನೆಯ ಸೂತ್ರ ಕೇಳ್ಯಾರ. ಅಲ್ಲಿ M is equal to H dash bar H is equal to minus V by U ಅದ. ಹಾಗಾಗಿ ತಾವು ಗಮನಿಸಿ, ಇಲ್ಲಿ 15ನೇ ಪ್ರಶ್ನೆ, ಮಸೂರದ ಸಾಮರ್ಥ್ಯ ಎಂದರೇನು ಅಂತ. ಅದರ ಏಕಮಾನ ಕೂಡ ಕೇಳ್ಯಾರ. ಮಸೂರದ ಸಂಗಮ ದೂರದ ವಿಲೋಮಾನುಪಾತಕ್ಕೆ ನಾವು ಮಸೂರದ ಸಾಮರ್ಥ್ಯ ಅಂತೀವಿ. ಇದರ ಒಂದು ಏಕಮಾನ ಡಯಾಪ್ಟರ್ ಅದ.